ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪೋಸ್ಟ್ ಆಫೀಸ್ನ ಬಹಳ ಒಂದು ಫೇಮಸ್ ಆಗಿರುವಂಥ ಸೇವಿಂಗ್ಸ್ ಸ್ಕೀಮ್ ಬಗ್ಗೆ ನಾನಿಲ್ಲಿ ಮಾಹಿತಿನ ಕೊಡ್ತೀನಿ. ಈ ಒಂದು ಸೇವಿಂಗ್ಸ್ ಸ್ಕೀಮ್ ಮೂಲಕ ನೀವು ಬಹಳಷ್ಟು ಒಂದು ಸೇವ್ ಹಣ ಕೂಡ ಸೇವ್ ಆಗುತ್ತೆ ಹಾಗೂ ಇಷ್ಟು ವರ್ಷಗಳು ನೀವು ಹೂಡಿಕೆ ಮಾಡಿದ್ಮೇಲೆ ನಿಮ್ಮ ನಿಮ್ಮ ಹಣ ಒಂದು ಡಬಲ್ ಅಷ್ಟಾಗಿ ನಿಮಗೆ ಹಣ ಸಿಗುತ್ತೆ. ಅಂದರೆ ನಿಮ್ಮ ಒಂದು ಬ ಇಂಟ್ರೆಸ್ಟ್ ಏನು ಸಿಗುತ್ತೋ ಆ ಹಣ ಎಲ್ಲ ಸೇರಿಸಿದ್ರೆ ನಿಮ್ಮ ಒಂದು ಹಣ ಡಬಲ್ ಆಗಿ ನಿಮಗೆ ಸಿಗುತ್ತೆ. ಸೊ ಈ ಎಲ್ಲ ಮಾಹಿತಿನ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಇವತ್ತು ನಾನಿಲ್ಲಿ ಹೇಳ್ತಾ ಇರುವಂತಹ ಸ್ಕೀಮ್ ಯಾವುದು ಅಂದರೆ P P F scheme, ಅಂದರೆ ಕನ್ನಡದಲ್ಲಿ ಸಾರ್ವಜನಿಕ ಭವಿಷ್ಯ ನಿಧಿ ಅಂತ. ಇದು ಪೋಸ್ಟ್ ಆಫೀಸ್ನಲ್ಲಿರುವಂತಹ ಒಂದು ಜನಪ್ರಿಯ ಒಂದು ಆದಂಥ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಈ ಸ್ಕೀಮ್ನು ಏನು ಅಂದರೆ ಇದೊಂದು ಲಾಂಗ್ ಟೈಮ್ ಆಗಿ ನೀವೇನಾದರೂ ಇನ್ವೆಸ್ಟ್ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಒಂದು ರಿಟೈರ್ಮೆಂಟ್ ಹಣಕ್ಕೆ ಒಂದು ಹೂಡಿಕೆ ಮಾಡ್ತಾ ಇರ್ಬೋದು, ಇಲ್ಲ ಅಂದರೆ ನಿಮ್ಮ ಒಂದು ಮಕ್ಕಳ ಎಜುಕೇಷನ್ಗೆ ಈ ರೀತಿಯಾಗಿ ಒಂದಷ್ಟು ಹಣನ ನೀವು ಸೇಫ್ ಆಗಿರುವಂತಹ ಪ್ಲೇಸಲ್ಲಿ ಇನ್ವೆಸ್ಟ್ ಮಾಡಿ ಅದರಲ್ಲಿ ಒಂದಷ್ಟು ಹ ಬಡ್ಡಿಯನ್ನು ಸಹ ತಗೊಳ್ಬೋದು. ಆ ರೀತಿಯಾದಂಥ ಒಂದು ಸ್ಕೀಮ್ ಯಾವುದು ಅಂದರೆ ಇದು P P F scheme ಅಂತ. ಇದರಲ್ಲಿ ನೀವು ಗಂಡ ಆಗಿರ್ಬೋದು ಇಲ್ಲ ಹೆಂಡ್ತಿ, ಈ ರೀತಿಯಾಗಿ ಇಬ್ಬರು ಕೂಡ ಓಪನ್ ಮಾಡ್ಬೋದಾಗಿದೆ ಈ ಸ್ಕೀಮ್. ಅಂದರೆ ಈ ಸ್ಕೀಮ್ ಅಕೌಂಟ್ನ ನೀವು ಓಪನ್ ಮಾಡಬಹುದಾಗಿದೆ. ನಿಮ್ಮ ಒಂದು ಮಕ್ಕಳ ಹೆಸರಲ್ಲೂ ಸಹ ಈ ಸ್ಕೀಮ್ನ ನೀವು ಓಪನ್ ಮಾಡ್ಬೋದು. ಅದಕ್ಕೆ ನಿಮ್ಮ ಮಕ್ಕಳ ಬರ್ತ್ ಸರ್ಟಿಫಿಕೇಟು ಈ ರೀತಿ ಎಲ್ಲ ಡಾಕ್ಯುಮೆಂಟ್ಸು ಬೇಕಾಗುತ್ತೆ. ಈ ಸ್ಕೀಮ್ನ ನೀವು ಎಲ್ಲಿ ಓಪನ್ ಮಾಡ್ಬೋದು ಅಂದರೆ ಪೋಸ್ಟ್ ಆಫೀಸ್ನಲ್ಲಿ ನೀವು ಓಪನ್ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಏನಾದರೂ H D F C, S B I ಈ ರೀತಿಯ ಒಂದು ಬ್ಯಾಂಕಲ್ಲೂ ಸಹ ನೀವು ಪಿ ಪಿ ಎಫ್ನ ಅಕೌಂಟ್ನ ಓಪನ್ ಮಾಡ್ಬೋದಾಗಿದೆ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಮೂಲಕನೂ ಪಿ ಪಿ ಎಫ್ನ ನೀವು ಅಕೌಂಟ್ ಓಪನ್ ಮಾಡಿ ಅಲ್ಲೇ ನೀವು ಎಷ್ಟು ಹಣ ನಿಮಗೆ ಆಗುತ್ತೆ ಅಷ್ಟು ಹಣ ಹೂಡಿಕೆ ಬ ಮಾಡ್ಬೋದು. ಮತ್ತು ಈ ಒಂದು P P F ಸ್ಕೀಮ್ನಲ್ಲಿ ಮಿನಿಮಮ್ ಅಂದರೆ ಐನೂರು ರೂಪಾಯಿ ವರ್ಷಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಮ್ಯಾಕ್ಸಿಮಮ್ ಅಂತ ಒಂದೂವರೆ ಲಕ್ಷ ಅಷ್ಟು ನೀವು ಇನ್ವೆಸ್ಟ್ನ ಮಾಡ್ಬೋದಾಗಿದೆ. ಹಾಗೆ ನೀವೇನು ಇನ್ವೆಸ್ಟ್ ಮಾಡ್ತೀರಾ ಹಣ, ಅದಕ್ಕೆ ಒಂದಷ್ಟು ಬಡ್ಡಿ ಸೇರಿಸಿ ಅದು ಚಕ್ರ ಬಡ್ಡಿ ರೀತಿಯಲ್ಲಿ ಬೆಳೀತಾನೆ ಹೋಗುತ್ತೆ. ಸೊ ಹಾಗಾಗಿ ನಿಮಗೆ ಹದಿನೈದು ವರ್ಷಗಳ ನಂತರ ನಿಮಗೆ ಒಂದಷ್ಟು ಅಮೌಂಟ್ ಅಂದರೆ ತುಂಬ ದೊಡ್ಡದಾದ ಅಮೌಂಟು ನಿಮ್ಮ ಕೈಗೆ ಸಿಗುತ್ತೆ. ಹಾಗೆ ನೀವೇನಾದರೂ ಏನಾದರೂ ಕೈಯಲ್ಲಿ ಇಟ್ಕೊಂಡ್ರೆ ಹಣ ಹಾಗೆ ಖರ್ಚು ಮಾಡಿಬಿಡ್ತೀರ. ಆದರೆ ಈ ರೀತಿಯ ಒಂದು ಸ್ಕೀಮ್ಸ್ಗಳನ್ನ ನೀವು ಓಪನ್ ಮಾಡೋದ್ರಿಂದ ಒಂದಷ್ಟು ಸೇವಿಂಗ್ಸ್ ಆದರೂ ನಿಮ್ಮ ಕೈಯಿಂದ ಆಗುತ್ತೆ. ನಿಮ್ಮ ಒಂದು ಫ್ಯೂಚರ್ಗೂ ಸಹ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಸ್ಕೀಮ್ನಲ್ಲಿ ಎಷ್ಟು ಒಂದು ಬಡ್ಡಿ ಇಂಟ್ರೆಸ್ಟ್ ಕೊಡ್ತಾರೆ ಅಂದರೆ ವಾರ್ಷಿಕವಾಗಿ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟಷ್ಟು ನಿಮಗೆ ಬಡ್ಡಿ ಕೊಡ್ತಾರೆ. ಮತ್ತು ನಿಮಗೆ ಈ ಒಂದು ಸ್ಕೀಮ್ನಲ್ಲಿ ನೀವೇನೋ ಹಣ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಹ ಸಿಗುತ್ತೆ ನಿಮಗೆ. ಅಂದರೆ ಅಪ್ ಟು ಒಂದೂವರೆ ಲಕ್ಷವರೆಗೂ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಟು ಸಿಗುತ್ತೆ.
ಹೇಳಿದಾಗೆ ಮಿನಿಮಮ್ ಬ್ಯಾಲೆನ್ಸ್ ಐನೂರು ರೂಪಾಯಿ ಮತ್ತು ಗರಿಷ್ಠ ಹೂಡಿಕೆಯ ಮೊತ್ತ ಅಂದರೆ ಮ್ಯಾಕ್ಸಿಮಮ್ ನೀವೆಷ್ಟು ಹೂಡಿಕೆ ಮಾಡ್ಬೋದು ಅಂದರೆ ಒಂದೂವರೆ ಲಕ್ಷ. ಮತ್ತು ಈ ಒಂದು ಸ್ಕೀಮು ಎಷ್ಟು ವರ್ಷಗಳವರೆಗೂ ಲಾಕಿನ್ ಪೀರಿಯಡ್ ಆಗಿರುತ್ತೆ ಅಂದರೆ ಹದಿನೈದು ವರ್ಷಗಳವರೆಗೆ ಲಾಕಿನ್ ಪೀರಿಯಡ್ ಆಗಿರುತ್ತೆ. ಹದಿನೈದು ವರ್ಷಗಳವರೆಗೂ ನೀವು ಹಣವನ್ನು ತೆಗೆಯೋ ಹಾಗಿಲ್ಲ. ಕೇವಲ ಎಮರ್ಜೆನ್ಸಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಆಗ ಮಾತ್ರ ತೆಗೆಯೋ ಒಂದು ಅವಕಾಶವನ್ನು ಕೊಟ್ಟಿರ್ತಾರೆ. ಅದು ಐದು ವರ್ಷಗಳ ಆದ ನಂತರ ನೀವು ಏನು ಒಂದು ಕಾರಣಗಳಿದೆ ಅನ್ನೋದನ್ನು ನೀವು ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅದಕ್ಕೆ ಒಂದಷ್ಟು ಫಾರ್ಮ್ಸ್ ಇರುತ್ತೆ, ಎಲ್ಲ ಫಿಲ್ ಮಾಡಿ ಆಗ ಮಾತ್ರ ನೀವು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ನೀವು ತಗೊಳ್ಬೋದಾಗಿದೆ. ಮತ್ತು ಈ ಒಂದು P P F ಸ್ಕೀಮ್ನ ನೀವು ಓಪನ್ ಮಾಡಿಸೋದಕ್ಕೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ನಿಮ್ಮ ಒಂದು Aadhaar card, PAN card, address proof ಮತ್ತು ನಿಮ್ಮ ಒಂದು ಏನಾದರೂ ನಾಮಿನಿ ಏನಾದರೂ ನೀವೇನಾದರೂ ಮೆನ್ಷನ್ ಮಾಡಿದ್ರೆ ಅವರ ಒಂದು ಏನೇನು ಡೀಟೇಲ್ಸ್ ಬೇಕಾಗುತ್ತೆ ಅದು ಬೇಕಾಗುತ್ತೆ ಮತ್ತು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇಷ್ಟು ಬೇಕಾಗುತ್ತೆ. ಈ ಒಂದು ಸ್ಕೀಮ್ನಲ್ಲಿ ನೀವು ತಿಂಗಳಿಗೆ ಒಂದು ಸಾವಿರ ಎರಡು ಸಾವಿರ ಹಾಕಿದ್ರೆ ಎಷ್ಟು ಹಣ ನಿಮಗೆ ಮೆಚುರಿಟಿ ಟೈಮಲ್ಲಿ ಸಿಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಚೆಕ್ ಮಾಡೋಣ. ನೀವು ಮೊದಲಿಗೆ ಗೂಗಲ್ಗೆ ಹೋಗಿ ಅಲ್ಲಿ P P F ಕ್ಯಾಲ್ಕುಲೇಟರ್ನ ಚೆಕ್ ಮಾಡಬೇಕಾಗತ್ತೆ. ಗೂಗಲ್ಗೆ ಹೋದರೆ ನಿಮಗೆ P P F calculator ಅಂತ ಹಾಕಿದ್ರೆ ಫಸ್ಟು ನಿಮ್ಗೆ ಸಿಗುತ್ತೆ ನೋಡಿ, ಗ್ರೋ P P F calculator. ಅಲ್ಲಿ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಅಲ್ಲಿ ಇಯರ್ಲಿ ಇನ್ವೆಸ್ಟ್ಮೆಂಟ್ ಅಂತ ಇರುತ್ತೆ. ಅಲ್ಲಿ ನೀವು ಒಂದು ಸಾವಿರ ಅಂದರೆ ವರ್ಷಕ್ಕೆ ಹನ್ನೆರಡು ಸಾವಿರ ಆಗುತ್ತೆ. ಸೊ ನೀವು ಇಷ್ಟನ್ನು ಇನ್ವೆಸ್ಟ್ ಮಾಡಿದ್ರೆ ಹದಿನೈದು ವರ್ಷಕ್ಕೆ ಸೆವೆನ್ ಪಾಯಿಂಟ್ ಒನ್ ಬಡ್ಡಿ ರೀತಿಯಲ್ಲಿ ನಿಮ್ಮ ಒಂದು ಹಣ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ. ಅದಕ್ಕೆ ಬಡ್ಡಿ ಒಂದು ಲಕ್ಷದ ನಲವತ್ತೈದು ಸಾವಿರ, ಟೋಟಲ್ ನಿಮಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹದಿನೈದು ವರ್ಷ ಆದಮೇಲೆ ಸಿಗುತ್ತೆ. ಅದೇ ರೀತಿಯಾಗಿ ನೀವು ಎರಡು ಸಾವಿರ ರೂಪಾಯಿನ ತಿಂಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಹಾಗೆ ನೀವು ಇನ್ವೆಸ್ಟೆಡ್ ಅಮೌಂಟು ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ಟೋಟಲ್ ಇಂಟ್ರೆಸ್ಟ್ ನಿಮಗೆ ಎರಡು ಲಕ್ಷದ ತೊಂಬತ್ತು ಸಾವಿರ ಸಿಗುತ್ತೆ. ಮೆಚುರಿಟಿ ವ್ಯಾಲ್ಯೂ ಆರು ಲಕ್ಷದ ಐವತ್ತು ಸಾವಿರದ ಒಂಬೈನೂರ ಹದಿನಾ ಹದಿಮೂರು ರೂಪಾಯಿ ಸಿಗುತ್ತೆ. ನೀವೇನಾದರೂ ತಿಂಗಳಿಗೆ ಐದು ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಇನ್ವೆಸ್ಟೆಡ್ ಅಮೌಂಟು ಒಂಬತ್ತು ಲಕ್ಷ ಆಗುತ್ತೆ. ಟೋಟಲ್ ಇಂಟ್ರೆಸ್ಟ್ ನಿಮಗೆ ಏಳು ಲಕ್ಷದ ಇಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸಿಗುತ್ತೆ. ಮೆಚುರಿಟಿ ವ್ಯಾಲ್ಯೂ ಹದಿನಾರು ಲಕ್ಷದ ಇಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ನಾಲ್ಕು ರೂಪಾಯಿ ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ, ಎಷ್ಟು ಒಂದು ನೀವು ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಬಡ್ಡಿ ಸೇರಿಸಿ ಎಷ್ಟು ಅಮೌಂಟ್ ಸಿಗುತ್ತೆ. ಹಾಗಾಗಿ ಇದು ತುಂಬಾ ಒಂದು ಒಳ್ಳೆಯ ಸ್ಕೀಮು. ನೀವು ಇನ್ನೂ P P F account ಏನಾದರೂ ಓಪನ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ನಿಮ್ಮ ಒಂದು ಹತ್ತಿರದ ಪೋಸ್ಟ್ ಆಫೀಸ್ ಇಲ್ಲ ನಿಮ್ಮ ಒಂದು ಬ್ಯಾಂಕಲ್ಲಿ ಈ ರೀತಿಯ ಒಂದು P P F account open ಮಾಡ್ಬೋದು. ಅಂದರೆ ನೀವು ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸಲ್ಲೂ ನೀವು ಓಪನ್ ಮಾಡಿಸ್ಬೋದಾಗಿದೆ. ಹಾಗೆ ಒಂದಷ್ಟು ಹಣವನ್ನು ಸೇವಿಂಗ್ಸ್ ಮೂಲಕ ಮಾಡಿ ಕೊನೆಗೆ ಹದಿನೈದು ವರ್ಷದ ನಂತರ ಒಂದಷ್ಟು ದೊಡ್ಡ ಅಮೌಂಟನ್ನು ನೀವು ಪಡ್ಕೋಬೋದಾಗಿದೆ. ಸೊ ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯಾದಂತಹ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಯೋಜನೆಗಳ ಒಂದು ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.